ಮೈಸೂರು ತಾಲ್ಲೂಕಿನ ಹಂಚ್ಯಾ ಗ್ರಾಮ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಸಭೆಯ ಯಶಸ್ವಿಯಾಗಿ ನೆರವೇರಿತು. ಸಂಘದ ಎದುರು ನಡೆದ ಸಭೆಯನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿಯಮಿತದ ನಿರ್ದೇಶಕ ಬಿ ಗುರುಸ್ವಾಮಿ ಮಾತನಾಡಿ, ಜಿಲ್ಲೆಯಾದ್ಯಂತ ರಾಸುಗಳಿಗೆ ಏಳು ತಾಲ್ಲೂಕಿನಿಂದ ಇಪ್ಪತ್ತೊಂದು ಸಾವಿರ ಮ್ಯಾಟ್‌ಗಳನ್ನು ವಿತರಿಸಲಾಗುತ್ತಿದ್ದು, ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಮೈಸೂರಿನ ಏಳು ತಾಲ್ಲೂಕಿಗೆ ಇಪ್ಪತ್ತೊಂದು ಸಾವಿರ ಮ್ಯಾಟ್ ಮಾತ್ರ ಖರೀದಿಗೆ ಮಾತ್ರ ಅವಕಾಶವಿದೆ. ತಾಲ್ಲೂಕಿನಲ್ಲಿ ಬಿಎಂಸಿಗಳಿಗೆ ಕನಿಷ್ಠ ಇಪ್ಪತ್ತೈದು ಮ್ಯಾಟ್, ಸೊಸೈಟಿಗಳಿಗೆ ಹದಿನೈದು ಮ್ಯಾಟ್ ನೀಡಲಾಗುತ್ತಿದೆ. ಚಾಪ್ ಕಟರ್ ವಿತರಣೆಗೆ ಟೆಂಡರ್ ಆಗಿದ್ದು, ತಮ್ಮ ಸಂಘಗಳ ಮೂಲಕ ವಿನಾಯಿತಿ ದರದಲ್ಲಿ ಕೊಳ್ಳಬಹುದಾಗಿದೆ ಎಂದರು. ಹಂಚ್ಯಾ ಹಾಲು ಉತ್ಪಾದಕರ ಸಹಕಾರ ಸಂಘ ಇಪ್ಪತ್ನಾಲ್ಕು ಲಕ್ಷ ಹಾಲು ವಾರ್ಷಿಕ ಮಾರಾಟ ಮಾಡಿರುವುದು ಸ್ವಾಗತಾರ್ಹವಾಗಿದೆ. ಉತ್ತಮವಾಗಿ ಕೆಲಸ ಮಾಡುತ್ತಿರುವ ಆಡಳಿತ ಮಂಡಳಿಯಿಂದ ಕನಿಷ್ಠ ಐದು ಲಕ್ಷದ ಅರವತ್ತೊಂದು ಸಾವಿರದ ಐವತ್ನಾಲ್ಕು ರೂಪಾಯಿ ಹಣ ಉಳಿತಾಯ ಮಾಡಿದ್ದಾರೆ. ಇದರಲ್ಲಿ ಎರಡು ಲಕ್ಷ ಅರವತ್ತೈದು ಸಾವಿರ ರೂಪಾಯಿಗಳನ್ನು ರೈತ ಸದಸ್ಯರಿಗೆ ಬೋನಸ್ ನೀಡುತ್ತಿದ್ದಾರೆ ಸಂತಸದ ವಿಚಾರ ಎಂದು ಹೇಳಿದರು. ಮತ್ತೋರ್ವ ಮುಖ್ಯ ಅತಿಥಿಗಳಾದ ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿಯಮಿತದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಕೆ ಉಮಾಶಂಕರ್ ಮಾತನಾಡಿ, ಪ್ರತಿ ಸಾರಿಯೂ ಸಂಘ ಲಾಭದಾಯಕವಾಗಿ ನಡೆಯುತ್ತಿರುವುದು ಸಂತಸದ ವಿಷಯ. ಹಿಂದೆ ವಿಮೆಯನ್ನು ಶೇಖಡ ಐವತ್ತರಷ್ಟು ಒಕ್ಕೂಟ ಉಳಿದಿದ್ದು ರೈತರು ಭರಿಸುತ್ತಿದ್ದರು. ಈಗ ಸಂಪೂರ್ಣ ವಿಮಾ ಹಣವನ್ನು ಒಕ್ಕೂಟವೇ ಭರಿಸಲು ತೀರ್ಮಾನಿಸಿದ್ದು, ನೀವು ಕೇವಲ ದಾಖಲಾತಿ ಕೊಡಬೇಕಷ್ಟೇ ಆಗಿದೆ. ಮಾತ್ರವಲ್ಲದೆ ಶೇಖಡ ಐವತ್ತರಷ್ಟು ರಾಸುಗಳಿಗೂ ವಿಮೆ ಸೌಲಭ್ಯ ನೀಡಲಾಗುತ್ತಿದೆ. ಇದನ್ನು ಈಗ ಶೇಖಡ ಎಪ್ಪತ್ತೈದರಷ್ಟು ಒಕ್ಕೂಟ ಭರಿಸಲು ತೀರ್ಮಾನಿಸಿದೆ. ಹೀಗಾಗಿ ನೀವು ಹಾಗೂ ರಾಸುಗಳಿಗೂ ಕಡ್ಡಾಯವಾಗಿ ವಿಮೆ ಮಾಡಿಸುವಂತೆ ಸಲಹೆ ನೀಡಿದರು. ಇದೇ ವೇಳೆ ಮೈಮುಲ್ ವಿಸ್ತರಣಾಧಿಕಾರಿ ಡಾಕ್ಟರ್ ಎಂ ಪರಮೇಶ್ ವಾರ್ಷಿಕ ವರದಿಯನ್ನು ಸಭೆಯಲ್ಲಿ ಮಂಡಿಸಿ ಅನುಮೋದನೆ ಪಡೆದರು. ಹಂಚ್ಯಾ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಎಚ್ ಸಿ ನಾಗೇಂದ್ರಮೂರ್ತಿ ಒಕ್ಕೂಟದ ಅಭಿವೃದ್ಧಿಗೆ ಶ್ರಮಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು.
ಅಣ್ಣ, ಈ ಕಡೆ ಈ ಕಡೆ ನೋಡಿ, ಹಂಗೆ ಹಂಗೆ ಅಷ್ಟೇ ಅಷ್ಟೇ.
ಒಕ್ಕೂಟದ ತಾಲ್ಲೂಕು ಮೇಲ್ವಿಚಾರಕ ಸಂತೋಷ್ ರಾಸುಗಳು ಹಾಲಿನ ಗುಣಮಟ್ಟದ ಕುರಿತು ತಿಳಿಸಿಕೊಟ್ಟರು.
ಹಾಂ, ಬನ್ನಿ.
ಇದೇ ವೇಳೆ ಅತಿಹೆಚ್ಚು ಹಾಲು ಸರಬರಾಜು ಮಾಡಿದ ಆರು ಮಂದಿಯನ್ನು ಸನ್ಮಾನಿಸಲಾಯಿತು. ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿಯಮಿತದ ಒಕ್ಕೂಟದ ನಿರ್ದೇಶಕಿ ಲೀಲಾ ನಾಗರಾಜ್, ಹಂಚ್ಯಾ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತದ ಉಪಾಧ್ಯಕ್ಷ ಮಹದೇವ, ನಿರ್ದೇಶಕರಾದ ದೇವರಾಜ, ಜವರೇಗೌಡ, ಚನ್ನಬೋರೇಗೌಡ, ರಾಮಚಂದ್ರ, ಎಚ್ಎಂ ಶಿವಣ್ಣ, ಸಿದ್ದಲಿಂಗು, ತಿಮ್ಮಶೆಟ್ಟಿ, ಚಿಕ್ಕನಂಜಯ್ಯ, ಸಾಕಮ್ಮ, ಪುಟ್ಟಮ್ಮ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ಎಸ್ ರಾಮಚಂದ್ರ, ಹಾಲು ಪರೀಕ್ಷಕ ಶಂಭುಲಿಂಗಪ್ಪ ಇನ್ನಿತರರು ಉಪಸ್ಥಿತರಿದ್ದರು.
ಓಕೆ ಓಕೆ.
ಮಹಾಸಭೆ ಆಹ್ವಾನ ಪತ್ರಿಕೆಯನ್ನು ಓದಿ ರೆಕಾರ್ಡ್ ಮಾಡುವುದು.
ಎಲ್ರಿಗೂ ತಲುಪಿದೆ ಅಲ್ವಾ? ವಿಷಯ ನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ತಕ್ಕಗಳನ್ನು ಸಂಘದ ವಿಸ್ತರಣಾಧಿಕಾರಿಗಳಾದಂಥ ಎಂ ಪರಮೇಶ್ವರ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ಹಂಚೆ ಹಾಲು ಉತ್ಪಾದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಎಚ್ ಸಿ ನಾಗೇಂದ್ರ ಮೂರ್ತಿರವರೇ, ಹಾಗೆ ಉಪಾಧ್ಯಕ್ಷರಾದಂತಹ ಶ್ರೀ ಮಹಾದೇವರವರೇ, ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಶ್ರೀ ಕೆ ಉಮಾಶಂಕರ್ ಸರ್ ರವರೇ, ಹಾಗೆ ಮಹಿಳಾ ನಿರ್ದೇಶಕರಾದಂಥ ಶ್ರೀಮತಿ ಲೀಲಾ ನಾಗರಾಜ್ ಮೇಡಮ್ ರವರೇ, ಸಂತೋಷ್ ಕುಮಾರ್ ಸರ್ ರವರೇ, ಸಂಘದ ಸದಸ್ಯರು ಹಾಗೂ ಗಳಗರುಂಡಿ ಹಾಲು ಆ, ಸದಸ್ಯರೇ, ಈ ದಿನ ಏನು ನಮ್ಮ ಒಂದು ಸಂಘದಲ್ಲಿ ಎರಡ್ ಸಾವಿರದ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ವಹಿವಾಟು ಏನು ನಡೆದಿದೆ ಅದನ್ನು ತಿಳ್ಕೊಳ್ಳೋದು ಒಂದು ಸುದಿನ. ಅದರಿಂದ ಈಗಾಗಲೇ ನಮ್ಮ ಮುಖ್ಯ ಕಾರ್ಯನಿರ್ವಾಹಕರು ಎಲ್ಲರಿಗೂ ಈ ಒಂದು ವರದಿಯನ್ನು ಕೊಟ್ಟಿರ್ತಾರೆ, ಎಲ್ಲರಿಗೂ ತಲುಪಿದೆ ಅನ್ಕೋತೀನಿ. ಹಾಗಾಗಿ ಏನು ನಮ್ಮ ಸಂಘದಲ್ಲಿ ವಹಿವಾಟು ನಡೆದಿದೆ ಅದನ್ನ ನಿಮಗೆ ಮಂಡಿಸೋಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಖರೀದಿಗಳು, ಪೇಜ್ ನಂಬರ್ ಆರು ಬಲಭಾಗದಲ್ಲಿ ಜಮಾ ಮತ್ತು ಖರ್ಚು ವಿವರ, ಬಲಭಾಗದಲ್ಲಿ ಖರೀದಿ.
ಅವರೇ, ಉಪಾಧ್ಯಕ್ಷರಾದ ಶ್ರೀ ಮಹಾದೇವರವರೇ, ಒಕ್ಕೂಟದ ನಿರ್ದೇಶಕಿಯಾದ ಲೀಲಾ ನಾಗರಾಜ್ ಅವರೇ, ಒಕ್ಕೂಟದ ತಾಲೂಕು ಮೇಲ್ವಿಚಾರಕರಾದ ಸಂತೋಷ್ ಅವರೇ, ವಿಸ್ತರಣಾಧಿಕಾರಿಯಾದ ಪರಮೇಶ್ವರ್ ಅವರೇ, ಕಾರ್ಯಕಾರಿಣಿ ಮಂಡಳಿಯ ಸದಸ್ಯರಾದ ಮಹಾದೇವ್ ಅವರೇ, ದೇವರಾಜ್ ಅವರೇ, ಜವರೇಗೌಡ್ರೆ, ರಾಮಚಂದ್ರ ಅವರೇ, ಚನ್ಬೋರೇಗೌಡ್ರೆ, ಎಚ್ ಎಂ ಶಿವಣ್ಣ ಅವರೇ, ಚಿಂಶೆಟ್ಟಿ ಅವರೇ, ಸಿದ್ಲಿಂಗ್ ಅವರೇ, ಒಂದು ಅಂಚೆ ಸಹಕಾರ ಸಂಘ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಪ್ರತಿ ಪ್ರತಿ ಸಾರಿನೂ ಕೂಡ ಇದು ಉತ್ತಮ ರೀತಿಯಲ್ಲಿ ಲಾಭದಾಯಕವಾಗಿದೆ. ಜೊತೆಗೆ ಒಂದು ಬಿಲ್ಡಿಂಗ್ ಕೂಡ ಭಾಳ ವರ್ಷಗಳಿಂದ ಒಳ್ಳೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಎಲ್ಲ ಅಧ್ಯಕ್ಷರು ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಈ ಸಂಘವನ್ನು ಹೆಚ್ಚಿನ ಲಾಭದಾಯಕವಾಗಿ ತಗೊಂಡೋಗಿದ್ದಾರೆ. ಜೊತೆಗೆ ಒಕ್ಕೂಟದ ವತಿಯಿಂದ ಸಾಕಷ್ಟು ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ. ಮೊದಲಿಗೆ ಏನಂತಂದರೆ, ನಮ್ಮ ಒಂದು ರೈತರಿಗೆ ಇನ್ಶೂರೆನ್ಸ್ ಮಾಡ್ತಾ ಇದ್ವಿ. ಹಿಂದೆ ಒಕ್ಕೂಟದ ವತಿಯಿಂದ ಐವತ್ತು ಪರ್ಸೆಂಟ್ ಕೊಡ್ತಾ ಇದ್ವಿ, ಐವತ್ತು ಪರ್ಸೆಂಟ್ ರೈತರಿಗೆ ಕಟ್ಟಬೇಕಾಯ್ತು. ಇವಾಗ ಏನಂದರೆ ಒಕ್ಕೂಟದ ಎಲ್ಲ ನಿರ್ದೇಶಕರು ತೀರ್ಮಾನ ಮಾಡಿ, ಇಲ್ಲ ರೈತರಿಗೆ ಕಷ್ಟ ಆಗ್ಬೋದು, ಸಂಪೂರ್ಣ ಏನು ಹಣ ಇನ್ಶೂರೆನ್ಸ್ ಹಣ ಸಂಪೂರ್ಣ ಒಕ್ಕೂಟನೇ ಭರಿಸುತ್ತೆ. ನೀವೇನಿದ್ರು ಡಾಕ್ಯುಮೆಂಟ್ಸ್ ಮಾತ್ರ ಕೊಡಬೇಕಷ್ಟೇ, ಇನ್ನೆಲ್ಲ ಹಣವನ್ನು ಸಂಪೂರ್ಣ ಒಕ್ಕೂಟನೇ ಭರಿಸ್ತಾ ಇದೆ. ಜೊತೆಗೆ ಮತ್ತು ಐವತ್ತು ಪರ್ಸೆಂಟು ರಾಸುಗಳಿಗೂ ಇನ್ಶೂರೆನ್ಸ್ ಮಾಡ್ತಾ ಇದ್ವಿ. ರಾಸುಗಳು ಇನ್ಶೂರೆನ್ಸ್ ಮಾಡ್ಬೇಕಾದ್ರೆ ಒಕ್ಕೂಟದಿಂದ ಐವತ್ತು ಪರ್ಸೆಂಟ್ ಕೊಡ್ತಾ ಇದ್ವಿ, ನಮ್ಮ ರೈತರಿಂದ ಐವತ್ತು ಪರ್ಸೆಂಟ್ ತಗೋತಾ ಇದ್ವಿ. ಜೊತೆಗೆ ಇಲ್ಲ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಎಲ್ಲ ನಿರ್ದೇಶ ತೀರ್ಮಾನ ಮಾಡಿ ಈಗ ಒಕ್ಕೂಟಕ್ಕೆ ಎಪ್ಪತ್ತೈದು ಪರ್ಸೆಂಟು ಕೊಡ್ತಾ ಇರೋ ಒಕ್ಕೂಟ ಇಪ್ಪತ್ತೈದು ಪರ್ಸೆಂಟ್ ರೈತರು ಕೊಡೋದು ಮುಂದಿನ ದಿನಗಳಲ್ಲಿ. ಜೊತೆಗೆ ದಯವಿಟ್ಟು ರಾಸುಗಳಿಗೆ ಮತ್ತು ರೈತರು ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಈ ಸಭೆ ಮುಖಾಂತರ ಮನವಿ ಮಾಡ್ಕೊತೀನಿ. ಯಾಕಂದರೆ ಎಲ್ಲ ಆರೋಗ್ಯ ಕಿರಣ ಏನು ಅಕಸ್ಮಾತ್ ಹತಾಚುರಿ ಆದರೆ ನಮ್ಮ ರೈತರು ನಮ್ಮದೇ ಆದ ಕಷ್ಟ ಇರ್ತದೆ. ಸಡನ್ ಆಗಿ ದುಡ್ಡು ತರೋಕ್ಕಲ್ಲ, ಇನ್ಶೂರೆನ್ಸ್ ಮಾಡ್ತಿರೋದು ಅನುಕೂಲ ಆಗುತ್ತೆ, ಹಸುಗಿರ್ಬೋದು ನಿಮ್ಗಿರ್ಬೋದು ಅನುಕೂಲ ಆಗುತ್ತೆ. ಅದೇ ರೀತಿಲಿ ಒಂದು ಹೆಚ್ಚಿನ ಯಾವುದೇ ಸಹಕಾರ ಇದ್ರು, ಯಾಕಂದರೆ ಅಂಚೆ ಅಂದ್ರೆ ಮುಂಚೆ ಏನೋ ನಮ್ಗೆ ಭಾಳ ಹತ್ತಿರ ಸಂಘ, ಇಲ್ಲಿರುವ ಎಲ್ಲ.
ಅಧ್ಯಕ್ಷರು ಮುಖಂಡರು ಭಾಳ ಹತ್ತಿರ ಹಿಂದೆ ಹಿಂದೆನೂ ಕೂಡ. ಆದ್ದರಿಂದ ಹೆಚ್ಚಿನ ವಿಶೇಷವಾಗಿ ನಾವು ಮೂರು ಜನನು ಸಂಘಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತೀವಿ. ಜೊತೆಗೆ ತಾವೇನು ಒಂದು ಹೆಚ್ಚು ಕಡಿಮೆ ಒಂದು ತೊಂಬತ್ತೈದು ಮೂವತ್ತು ವರ್ಷಗಳ ಕಾಲ ತಮ್ಮ ಎಲ್ಲ ಅಧ್ಯಕ್ಷರುಗಳು ನಮ್ಗೆ ಆಶೀರ್ವಾದ ಮಾಡಿ ಒಕ್ಕೂಟ ನಿರ್ದೇಶಕರಾಗಿ, ಒಕ್ಕೂಟ ಅಧ್ಯಕ್ಷರಾಗಿ ಎಲ್ಲರೂ ಸಹಕರಿಸಿದ್ದೀರಾ. ಯಾವ ಏನು ಈ ಸ್ಥಾನಕ್ಕೆ ಒಂದು ಚುನಾಯಿತ ಮಾಡಿದ್ದೀರಾ, ಅದಕ್ಕೆ ಯಾವುದೇ ಚ್ಯುತಿ ಬರದೆ ನಾವು ನಡ್ಕೋತೀವಿ. ನಾವು ಮೂರು ಜನ ತಮ್ಮ ಪರವಾಗಿ ಕೆಲಸ ಮಾಡ್ತೀವಿ, ತಮ್ಮ ರೈತರ ಪರವಾಗಿ ಇರ್ತೀವಿ ಅಂತ ಈ ಸಭೆ ಮುಖಾಂತರ ಹೇಳ್ತಾ, ನನ್ನನ್ನು ಆಹ್ವಾನ ನೀಡಿ ನಾಲ್ಕು ಮಾತಾಡೋಕೆ ಅವಕಾಶ ಕೊಟ್ಟ ಸಂಘದ ಅಧ್ಯಕ್ಷರು, ಕಾರ್ಯಕ್ರಮ ಮಂಡಳಿಯ ಸದಸ್ಯರು, ಇಲ್ಲಿ ನಡೆದ್ರು ಎಲ್ಲ ಹಿರಿಯರು ಹಾಗೂ ನಮ್ಮ ರೈತ ಬಾಂಧವರಿಗೆ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿರತಕ್ಕಂಥ ಈ ಸಂಘದ ಅಧ್ಯಕ್ಷರಾದಂಥ ನಾಗೇಂದ್ರ ಮೂರ್ತಿಯವರೇ ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀ ಮಹಾದೇವಣ್ಣವರವರೇ ಹಾಗೂ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಹಾಗೂ ಹಿರಿಯರಾದ ಉಮಾಶಂಕರ್ನವರೇ, ಮತ್ತು ಇನ್ನೋರ್ವರು ನಿರ್ದೇಶಕರಾದಂಥ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಲೀಲಾ ನಾಗರಾಜ್ ಮೇಡಮ್ರವರೇ, ಮತ್ತು ನಮ್ಮ ಹಂಚ್ಯಾ ಹಾಲು ಉತ್ಪಾದಕ ಸಹಕಾರ ಸಂಘದ ಆಡಳಿತ ಮಂಡಳಿಯ ಶ್ರೀ ದೇವರಾಜ್ ಅವರು ನಿರ್ದೇಶಕರು, ಶ್ರೀ ಜವರೇಗೌಡರು ನಿರ್ದೇಶಕರು, ರಾಮಚಂದ್ರ ಅವರು ನಿರ್ದೇಶಕರು, ಚನ್ಬೋರೇಗೌಡರು ನಿರ್ದೇಶಕರು, ಎಚ್ ಎಂ ಶಿವಣ್ಣರವರು ನಿರ್ದೇಶಕರು, ತಿಮ್ಸೆಟ್ರು. ನಾವು ನಿಂತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಹಾಗೂ ಹಂಚ್ಯಾ ಗ್ರಾಮದ ಎಲ್ಲ ಮುಖಂಡರುಗಳೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ವಾರ್ಷಿಕ ಮಹಾಸಭೆಯನ್ನು ತಮ್ಮ ಸಂಘದ ವತಿಯಿಂದ ಹಮ್ಮಿಕೊಂಡು ನಮ್ಮನ್ನು ಆಹ್ವಾನ ಮಾಡಿದಿರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಸುಧಾ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತ ಸದಸ್ಯರಿಗೆ ಹಾಗೂ ಆಡಳಿತ ಮಂಡಳಿಯವರಿಗೆ, ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮ್ಮ ಜಿಲ್ಲಾ ಹಾಲು ಒಕ್ಕೂಟದಿಂದ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ, ಈ ವಾರ್ಷಿಕ ಮಹಾಸಭೆಯಲ್ಲಿ ಕಳೆದ ಮಾರ್ಚಿಯಿಂದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಮಾರ್ಚ್ವರೆಗೆ ಏನು ಹಾಲು ಎಷ್ಟು ಖರೀದಿ ಮಾಡಿದ್ದೀರಾ, ಎಷ್ಟು ಹಾಲನ್ನು ನೀವು ನಮ್ಮ ಸಂಘಕ್ಕೆ ಕೊಟ್ಟಿದ್ದೀರಾ, ಸಂಘದಿಂದ ನಮ್ಮ ಒಕ್ಕೂಟಕ್ಕೆ ಎಷ್ಟು ಕೊಟ್ಟಿದ್ದೀರಾ, ಎಷ್ಟು ಲಾಭಾಂಶ ಬಂದಿದೆ, ಎಷ್ಟು ಖರ್ಚಾಗಿದೆ ಅಂತ ನಮ್ಮ ವಿಸ್ತರಣೆಗಳ ಪೂರ್ಣ ವಿವರಣೆ ತಮಗೆ ನೀಡಿದ್ದಾರೆ. ಆದರೆ ನಿಜವಾಗ್ಲೂ ನನಗೆ ಖುಷಿ ಆಯ್ತಾ ಇದೆ, ಇಪ್ಪತ್ನಾಲ್ಕು ಲಕ್ಷ ಸೇಲ್ಸ್ ಹಾಲು ಆಗ್ತಿರೋದ್ರಿಂದ ನಿಮ್ಮ ಸಂಘ ಇನ್ನೂ ಉತ್ತಮವಾಗಿ ಬೆಳೀತದೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲೂ ಇಲ್ಲ, ಸುಮಾರು ಎಲ್ಲ ಕಡೆ ನಾವು ಜಿ ಬಿ ಎಮ್ಗಳೆಲ್ಲ ಹೋಗಿ ಬಂದಿದ್ವಿ. ಇಪ್ಪತ್ನಾಲ್ಕು ಲಕ್ಷ ಸೇಲ್ಸ್ ಹಾಲೇ ಆಗ್ತಾರೆ ವರ್ಷಕ್ಕೆ ಅಂತಾರೆ. ನಮ್ಗೆ ಭಾರಿ ತುಂಬ ಖುಷಿ ಆಯಿತು. ಆದ್ರಿಂದ ಮತ್ತೆ ಈ ಸಂಘದಲ್ಲಿ ಉತ್ತಮವಾಗಿ ಕೆಲಸ ನಿರ್ವಹಿಸಿ ಎಲ್ಲ ಆಡಳಿತ ಮಂಡಳಿಯವರು ಸುಧಾ ಹಿಂದಿನ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರುಗಳು, ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲ ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂಘ ಕನಿಷ್ಠ ಐದು ಲಕ್ಷ ಅರವತ್ತೊಂದು ಸಾವಿರ ಐವತ್ನಾಲ್ಕು ರೂಪಾಯಿ ಈ ವರ್ಷದಲ್ಲಿ ಲಾಭಾಂಶ ಬಂದಿದೆ. ಅದರಲ್ಲಿ ಎರಡು ಲಕ್ಷ ಅರವತ್ತೈದು ಸಾವಿರ ಚಿಲ್ಲರೆ ನಿಮ್ಮ ರೈತ ಸದಸ್ಯರಿಗೆ ಬೋನ್ ಬೋನಸ್ ಕೊಡ್ತಾ ಇರೋದ್ರಿಂದ ತಮಗೆ, ತಮ್ಮ ಸಂಘಕ್ಕೆ ನಮ್ಮ ಮೈಸೂರು ಜಿಲ್ಲಾ ಒಕ್ಕೂಟದ ವತಿಯಿಂದ ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ನಮ್ಮ ಒಕ್ಕೂಟದ ವತಿಯಿಂದ ಐವತ್ತು ಮ್ಯಾಟು ಮ್ಯಾಟ್ಗಳನ್ನು ಹಿಂದೆ ಐವತ್ತು ಪರ್ಸೆಂಟ್ ಇದು ಮಾಡಿ ಸಬ್ಸಿಡಿ ದರದಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ ನಾವು ನೀವು ಕೊಡೋದು, ಐವತ್ತು ಪರ್ಸೆಂಟ್ ನಾವು ಕೊಡೋದು. ಹಾಗಾಗಿ ಮ್ಯಾಟ್ಗಳು ಸಹ ಕೊಟ್ಟಿ ಕೊಟ್ಟಿದ್ದೀವಿ. ಈಗ ಕೊಟ್ಟಿದ್ದೀವಿ ಕೊಟ್ಟಿದ್ದಾರೆ.
ಹದಿನೈದು ಕೊಟ್ಟಿದ್ದೀರಿ. ಹಾಗಾಗಿ ಮ- ನಮ್ಮ ಮ- ಒಟ್ಟು ಮೈಸೂರು ಜಿಲ್ಲೆ ಹಾಲು ಒಕ್ಕೂಟದ ವತಿಯಿಂದ ಏಳು ತಾಲೂಕು ಬರುತ್ತೆ. ಏಳು ತಾಲೂಕು ಇಪ್ಪತ್ತೊಂದು ಸಾವಿರ ಮ್ಯಾಟನ್ನು ಖರೀದಿ ಮಾಡೋಕ್ಕೆ ನಮಗೆ ಮಾತ್ರ ಪರ್ಮಿಷನ್ ಇರೋದು. ನಮ್ಮ ಜಿಲ್ಲಾ ಹಾಲು ಒಕ್ಕೂಟದ ಆ, ಲಾಭಾಂಶದ, ನೀವು ಹೆಂಗೆ ಲಾಭಾಂಶ ಎಲ್ಲ ವಿಲೇವಾರಿ ಮಾಡ್ಕೊತೀರ ಹಂಗೆ ನಮಗೂ ಒಂದು ಇದಿರ್ತದೆ. ಅದ್ರ ಪ್ರಕಾರ ಇಪ್ಪತ್ತೊಂದು ಸಾವಿರ ಮ್ಯಾಟನ್ನು ಖರೀದಿ ಮಾಡಿ ಏಳು ತಾಲೂಕಿಗೆ ಒಂದು ತಾಲೂಕಿಗೆ ಮೂರು ಸಾವಿರ ಅಂತ ಮ್ಯಾಟ್ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮದು ಕನಿಷ್ಠ ನೂರು ಹತ್ತು ಸೊಸೈಟಿ ಇರೋದ್ರಿಂದ ಬಿ ಎಮ್ ಸಿಗಳಿಗೆ ಇಪ್ಪತ್ತೈದು ಮತ್ತು ಸೊಸೈಟಿಗಳಿಗೆ ಹದಿನೈದು ಗಳಲ್ಲಿ ಮ್ಯಾಟ್ ಬಂದ ತಮಗೆ ಹೆಚ್ಚಿನ ರೀತಿ. ಮತ್ತು ನಮ್ಮ ಹಣದಲ್ಲಿ ನಾವು ಐವತ್ತು ಪರ್ಸೆಂಟು, ನೀವು ಐವತ್ತು ಪರ್ಸೆಂಟ್ ಕೊಡ್ತಾ ಇದ್ದೀವಿ. ಅದನ್ನು ಸುಧಾ ಖರೀದಿ ಮಾಡ್ಬೋದು. ಮತ್ತು ಚಾಪ್ ಕಟ್ರು, ಮೇವು ತುಂಡರಿಸುವ ಯಂತ್ರಗಳನ್ನು ಸಹ ಈಗ ಟೆಂಡರ್ ಆಗಿ ಇನ್ನೇನೇನು ಒಂದು ವಾರದೊಳಗೆ ತಮ್ಮ ತಮ್ಮ ಸಂಘಗಳಿಗೆ ಬರ್ತದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ಹಲವಾರು ವಿಚಾರಗಳು, ಈ ಸಂಘ ಇನ್ನೂ ದೊಡ್ಡದಾಗಿ ಬೆಳೀಲಿ. ಸಭೆಗೆ ಆಹ್ವಾನಿಸಿ ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಡೋದಾದ ನಮ್ಮ ಎಲ್ಲ ಅಂಚ ಹಾಲು ಉತ್ಪಾದಕ ಸಂಘದ ಎಲ್ಲ ಗಣ್ಯರಿಗೆ ನನ್ನ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ನಂದಿನಿ.
ವಹಿಸಿರ್ತಕ್ಕಂಥ ಎಚ್ ಸಿ ನಾಗೇಂದ್ರ ಮೂರ್ತಿರವರೇ ಹಾಗೂ ಉಪಾಧ್ಯಕ್ಷರಾದ ಮಹಾದೇವರವರೇ, ನಮ್ಮ ಮೈಸೂರು ಜಿಲ್ಲಾ ಒಕ್ಕೂಟದ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂತಹ ಕೆ ಉಮಾಶಂಕರ್ ಸರ್ ಅವರೇ ಹಾಗೂ ಆ, ಮಹಿಳಾ ನಿರ್ದೇಶಕರಾದಂತಹ ಶ್ರೀಮತಿ ಲೀಲಾ ನಾಗರಾಜರವರೇ ಹಾಗೂ ಮತ್ತೋರ್ವ ನಿ- ಸರ್ಕಾರದ ನಾಮನಿರ್ದೇಶನ ನಿರ್ದೇಶಕರಾದಂತಹ ಬಿ ಗುರುಸ್ವಾಮಿ ಸರ್ ಅವರೇ ಹಾಗೂ ನಮ್ಮ ಸಾರ್ವಜನಿಕ ವಿಸ್ತರಣಾಧಿಕಾರಿಯಾದ ಡಾಕ್ಟರ್ ಪರಮೇಶ್ವರ್ ಅವರೇ ಹಾಗೂ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರುಗಳೇ, ಗ್ರಾಮದ ಯಜಮಾನರುಗಳೇ, ಗುರು ಹಿರಿಯರೇ ಹಾಗೂ ಆ, ನ- ಚುನಾಯಿತ ಪ್ರತಿನಿಧಿಗಳೇ, ಏನು ಈ ಒಂದು ಸಂದರ್ಭದಲ್ಲಿ ಏನು ಹಂಚಿ ಹಾಲು ಉತ್ಪಾದಕರ ಸಹಕಾರ ಸಂಘ ಏನು ಐದು ಲಕ್ಷ ಅರವತ್ತೊಂದು ಸಾವಿರ ಲಾಭ ಮಾಡಿದೆ. ನಮ್ಮ ಸರ್ ಹೇಳ್ದಂಗೆ ನಿಮ್ಮ ಲೋಕಲ್ ಸೇಲು ಮತ್ತು ಹಾಲಿನ ಗುಣಮಟ್ಟದಿಂದ ಅದು ಅಷ್ಟು ಲಾಭ ಬಂದಿರೋದು ಸಾಧ್ಯ ಆಗಿರೋದು. ಈಗ ನಿಮ್ಗೆ ಗೊತ್ತಿರ್ಬೋದು, ಆ, ಈ ಹಿಂದೆ ಎಲ್ಲ ರೈತರು ಹೈನುಗಾರಿಕೆಯನ್ನ ಉಪಕಸುಬಾಗಿ ಮಾಡ್ಕೋತಿದ್ರು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತಂದ್ರೆ ಹೈನುಗಾರಿಕೆಯನ್ನ ಮುಖ್ಯ ಕಸುಬಾಗಿ ಮಾಡ್ಕೊಳ್ಳೋ ರೀತಿ ಎಲ್ಲ ಮಾರ್ಪಾಡಾಗ್ತೈತೆ. ಕಾರಣ ಏನಂತಂದ್ರೆ ಈಗ ನಿಮ್ಗೆ ಗೊತ್ತಿರ್ಬೋದು, ಇಡೀ ಪ್ರಪಂಚದಲ್ಲೇ ನಮ್ಮ ದೇ- ಭಾರತ ದೇಶ ಹಾಲು ಉತ್ಪಾದನೆಯಲ್ಲಿ ಎರಡನೇ ಸ್ಥಾನ ಪಡ್ಕೊಂಡಿದೆ ಇಡೀ ಪ್ರಪಂಚದಲ್ಲೇ. ಅದರಲ್ಲೂ ನಮ್ಮ ನಮ್ಮ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನ. ಸೊ ಅದಕ್ಕೆಲ್ಲ ಕಾರಣಕರ್ತರು ನೀವು. ಈಗ ಪ್ರಸ್ತುತ ನಮ್ಮ ಕರ್ನಾಟಕದಲ್ಲಿ ಹದಿನೈದು ಹಾಲು ಒಕ್ಕೂಟದಿಂದ ಒಂದು ದಿನಕ್ಕೆ ಸರಾಸರಿ ಒಂದು ಕೋಟಿ ಲೀಟರ್ ಹಾಲು ಬರ್ತೈತೆ. ಅದರಲ್ಲೂ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಒಂದು ದಿನಕ್ಕೆ ಹತ್ತು ಲಕ್ಷ ಲೀಟರ್ ಹಾಲು ಬರ್ತೈತೆ. ಸೊ ಹತ್ತು ಲಕ್ಷ ಲೀಟರ್ ನಾವು ಮೂರು ನಾಲ್ಕು ಲಕ್ಷ ಪ- ಹಾಲಿನ ಪ್ಯಾಕೆಟ್ ಮತ್ತೆ ಉತ್ಪನ್ನಗಳನ್ನ ಮಾಡ್ತಾ ಇದೀವಿ. ಇನ್ನು ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಲೀಟರ್ ಅಷ್ಟು ಹಾಲನ್ನ ಪೌಡರ್ ಮಾಡ್ತಾ ಇದೀವಿ. ಸೊ ನಮಗೆ ಮಾರುಕಟ್ಟೆಯಲ್ಲಿ ಮಾರುಕಟ್ಟೆಗೆ ತಕ್ಕಂತೆ ನಮಗೆ ದರ ಸಿಗ್ತೈತೆ. ಇಲ್ಲಿ ಮೇನ್ ಆಗಿ ನಾವು ಆ, ಆ, ಇಲ್ಲಿ ತಿಳ್ಕೊಬೇಕಾಗಿರೋದು ಏನಂದ್ರೆ ಹಾಲಿನ ಗುಣಮಟ್ಟದ ಬಗ್ಗೆ ನಾವು ಹೆಚ್ಚು ಒತ್ತನ್ನ ಕೊಡಬೇಕು. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ, ಸ್ಪರ್ಧಾತ್ಮಕ ಜಗತ್ತಲ್ಲಿ ನಮ್ಮ ಪ್ರಾಡಕ್ಟ್ಸ್ ನಾವು ಹೊರ ರಾಜ್ಯ ಹೊರ ದೇಶ ಅಥವಾ ಹೊರ ರಾಜ್ಯಗಳಿಗೆ ಮಾರಾಟ ಮಾಡಬೇಕು ಅಂದ್ರೆ ಗುಣಮಟ್ಟನ ಕೇಳ್ತಾರೆ. ಈಗ ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೆ ಎಂ ಎಫ್ ಹೊರ ದೇಶಗಳಿಗೂ ಲಗ್ಗೆ ಇಡ್ತಿದೆ. ನಮ್ಮ ಸರಿದಾರ ಗುರುಸ್ವಾಮಿ ಸರ್ ಅವರ ತಮ್ಮ Shivaswamy sir K M F M D ಆಗಿದ್ದಾರೆ. ಅವರು ಇತ್ತೀಚಿನ ದಿನಗಳಲ್ಲಿ ಈಗ ರೀಸೆಂಟ್ ಆಗಿ ಯು ಎಸ್ ಅಲ್ಲಿ ನಮ್ಮ ಫ್ರಾಂಚೈಸಿ ಎಲ್ಲ ಓಪನ್ ಮಾಡಿದ್ರು. ಸೊ ಅದೇ ರೀತಿ ಬೇರೆ ಬೇರೆ ದೇಶಗಳಲ್ಲೂ ನಾವು ಲಗ್ಗೆ ಇಡಬೇಕು, ನಮ್ಮ ಒಂದು ಕೆ ಎಂ ಎಫ್ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ನಾವು ವಿಸ್ತಾರ ಮಾಡಬೇಕು ಅಂತಂದಾಗ ಮೇನ್ ಆಗಿ ಬೇಕಾಗಿರೋದು ಹಾಲಿನ ಗುಣಮಟ್ಟ. ಗುಣಮಟ್ಟನ ನಾವು ಕಾಪಾಡದಂತೆ ಆದಲ್ಲಿ ನಾವು ಯಾವ ದೇಶ ಯಾವ ರಾಜ್ಯಕ್ಕೆ ಬೇಕಾದ್ರೂ ನಾವು ಲಗ್ಗೆ ಇಡ್ಬೋದು. ಸೊ ಗುಣಮಟ್ಟ.